ನೆಕ್ಸ್ಟ್ ಬರ್ತೀನಿ ಸರ್, ಇಂಗ್ಲೀಷ್ ನಿಮ್ದು ಹೇಗಿತ್ತು ಸರ್? ನೀವು
ಇಂಗ್ಲೀಷ್ ನೋಡಿ ಸರ್, ನಮ್ಗೆ ಎಲ್ಲಿ ಈಸ್ ಹಚ್ಬೇಕು, ಎಲ್ಲಿ ವಾಸ್ ಹಚ್ಬೇಕು ಅಂತ ಗೊತ್ತಿಲ್ಲ ನಮಗೆ.
ಮತ್ತೆ ಹೆಂಗೆ ಸಕ್ಸಸ್?
ನಾವು ಏನು ಮಾಡಿಬಿಟ್ಟೆ ಅಂತಂದ್ರೆ ಏನ ಫಸ್ಟ್ ಇಂಪಾರ್ಟೆಂಟು ಟೆನ್ಸ್ಗಳು ಮಾಸ್ಟರ್ ಕಲ್ಸಕ್ಕೆ ಬಂದ, present tense, past tense, future tense, ಅದ್ರಾಗ ನಾಲ್ಕು ನಾಲ್ಕು ಬರ್ತಾವ. ನಮಗೆ ಯಾವ್ದು ತಲೆಗೆ ಹತ್ತಲಿಲ್ಲ. ಅವಾಗ ನಾವೇನು ಮಾಡಿದ್ವಿ, ನಾವು ಮತ್ತೆ SSLC fail. ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಬೇಕಾದ್ರೆ ಹಾಕಿ ನೋಡ್ರಿ. SSLC ಫಸ್ಟಿಗೆ ನಮಗೆ ಬರೇ ಮೂರೇ ಸಬ್ಜೆಕ್ಟ್ ಪಾಸ್ ಆಗಿವಿ. ಮತ್ತೆ ಸಪ್ಲಿಮೆಂಟರಿ ಎಕ್ಸಾಮ್ನಾಗ ಮತ್ತೆ ಒಂದು ಸಬ್ಜೆಕ್ಟ್ ಪಾಸ್ ಆದಿವಿ, ಎರಡು ಸಬ್ಜೆಕ್ಟ್ ಫೇಲ್ ಆದ್ವಿ. ಒಂದು ವರ್ಷ ಕುಂತು ಆಮೇಲೆ ಪಾಸ್ ಅಂತ ವ್ಯಕ್ತಿಗಳು. ನಾವು PUC admission ಮಾಡ್ಸಕ್ ಹೋದ್ರಗುನ ಅಡ್ಮಿಷನ್ ಮಾಡ್ಕೊಂಡಿಲ್ಲ ನಮಗೆ. ಈಗ ಅವರೇ ನಮಗೆ ಚೀಫ್ ಗೆಸ್ಟ್ ಆಗಿ ಬರ್ರಿ ಸರ್, welcome ಪಾರ್ಟಿಗೆ ಬರ್ರಿ, ಬೀಳ್ಕೊಡು ಸಮಾರಂಭಕ್ಕೆ ಬರ್ರಿ ಅಂತ ಹೇಳಕತ್ತಾರ. ಅಂತ ಪರಿಸ್ಥಿತಿ ಆಗಿದೆ ಸದ್ಯಕ್ಕೆ. ಭಾಳ ಇಂಪಾರ್ಟೆಂಟ್. ಅದಕ್ಕೆ ಟ್ರಾನ್ಸ್ಲೇಷನ್ಗೆ ಏನು ಮಾಡ್ಬೇಕಂದ್ರೆ ಸರ್, ಈಗ ಪೂರ್ತಿ ಲೋ ಲೆವೆಲ್ ಅವ್ರಿಗೆ ಹೇಳಕತ್ತೆ, ಹಳ್ಳಿ ಹುಡುಗರಿಗೆ ಹೇಳಕತ್ತೇನೆ ಅದು. ಈಗ ಸದ್ಯಕ್ಕೆ ನೀವು ಈಗ BSc ಮಾಡಿರ್ತೀರಿ, ಇಲ್ಲಾಂದ್ರೆ ಯಾವ್ದೋ ಇಂಗ್ಲೀಷ್ ಮೀಡಿಯಂ ಇರ್ತೀರಿ, ನಿಮಗಲ್ಲ ಪೂರ್ತಿ ಕಮ್ಮಿ ಏನು ನಮ್ಗೆ ಗೊತ್ತಿಲ್ಲ ಅಂತಾರಲ್ಲ, ಅವ್ರು ಏನು ಮಾಡ್ಬೇಕಂದ್ರೆ SSLCದು ಒಂದು ಸಮಾಜ ವಿಜ್ಞಾನ ಪುಸ್ತಕ ತಗೋಬೇಕು, ಕನ್ನಡ ಮೀಡಿಯಂ ಒಂದು. ಇನ್ನೊಂದು SSLCದು ಸಮಾಜ ವಿಜ್ಞಾನ ಪುಸ್ತಕ ಇಂಗ್ಲೀಷ್ ಮೀಡಿಯಂ ಒಂದು ಬುಕ್ ತಗೋಬೇಕು ಸರ್. ಕನ್ನಡ ಮೀಡಿಯಂ ಒಂದು, ಇಂಗ್ಲೀಷ್ ಮೀಡಿಯಂ ಒಂದು SSLC. ಆ SSLC ಸಮಾಜ ವಿಜ್ಞಾನ ಕನ್ನಡ ಮೀಡಿಯಂ ಪುಸ್ತಕದಲ್ಲಿ ಪೊಲೀಸ್ ಇಲಾಖೆ ರಿಲೇಟೆಡ್ ಪಾಠಗಳು, ಎಕ್ಸಾಂಪಲ್ ಈಗ ಸೈಬರ್ ಕ್ರೈಮ್ ಆಗಿರ್ಬೋದು, ಮಹಿಳಾ ದೌರ್ಜನ್ಯ ಮತ್ತು ಕಾನೂನು ಆಗಿರ್ಬೋದು, ಇಲ್ಲಾಂದ್ರೆ ಭಯೋತ್ಪಾದನೆ ಆಗಿರ್ಬೋದು, ನಕ್ಸಲಿಸಮ್ ಆಗಿರ್ಬೋದು, ಇಂಥ ಪೊಲೀಸ್ ಇಲಾಖೆ ರಿಲೇಟೆಡ್ ಪಾಠಗಳನ್ನ ಎಲೆಕ್ಟ್ ಮಾಡ್ಕೊಂಡ್ ಕೇಸೆ, ಚೂಸ್ ಮಾಡ್ಕೇಸೆ, ಈಗ ನಕ್ಸಲಿಸಮ್ ಬಗ್ಗೆ ಒಂದನೇ ಪಾಠದಲ್ಲಿ ಒಂದನೇ ಅಧ್ಯಾಯದಲ್ಲಿ ಒಂದು 10 ಲೈನ್ ಕನ್ನಡದಾಗ ಇದ್ದಿದ್ರನ್ನ ನಾವು ನೋಟ್ ಬುಕ್ನಾಗ ಬರ್ಕೋಬೇಕು. ಇಂಪಾರ್ಟೆಂಟ್ ಒಂದು ಯಾವ್ದೊಂದು ಕಾಪಿಯಾಗ ಅದೇ ಪಾಠ ಅದೇ ಕನ್ನಡ ಮೀಡಿಯಮ್ದು ಇಂಗ್ಲೀಷ್ ಮೀಡಿಯಮ್ದಾಗ ಇಂಗ್ಲೀಷ್ ಇರ್ತದೆ, ಅದನ್ನ ನೋಡಿ ಕೇಸ್ ಬರ್ಕೋಬೇಕು. Important daily Kannada to English, English to Kannada 10 line ನೋಡಿ ಕೇಸ ಟ್ರಾನ್ಸ್ಲೇಷನ್ ಮಾಡ್ಕೊಂತ ಹೋಗ್ಬೇಕು. ಒಂದ್ 2 ತಿಂಗಳ 3 ತಿಂಗಳದಾಗ ನಿಮಗೊಂದು ಹಿಡಿತ ಸಿಕ್ಬಿಡ್ತದ ಸರ್ ಹುಡುಗರಿಗೆ, ನಾನು ಬರೀಬೋದು, ಕೆಪಾಸಿಟಿ ಐತೆ, ಅದು ಗೊತ್ತಿರ್ಬೇಕು ಇಂಪಾರ್ಟೆಂಟು. ಇನ್ನೊಂದೇನಂತಂದ್ರೆ ಸರ್, ಈಗ ನಾವು ಅಪ್ಲಿಕೇಶನ್ ಹಾಕಿದಾಗ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ್ದನ್ನ ಆರ್ಟಿಕಲ್ ಪೇಪರ್ನಾಗ ಬಂದ್ರೆ, ನನಗೆ ಮಾನವನ ಕಳ್ಳ ಸಾಗಾಣಿಕೆ ಅಂತ ಬಂದಿತ್ತು ಸರ್, ಮಾನವನ ಕಳ್ಳ ಸಾಗಾಣಿಕೆ ಅಂತ ನಾ ಪೇಪರ್ನಾಗ ಬಂದಿತ್ತು, ಅದು ದೊಡ್ಡದು ಆರ್ಟಿಕಲ್ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತೆ. ಅದನ್ನ ಏನು ಮಾಡ್ಕೊಂಬಿಟ್ಟೆ ನಾನು ಕನ್ನಡದಾಗ ಮತ್ತು ಇಂಗ್ಲೀಷ್ನಾಗ ಬರೆದಿಟ್ಕೊಂಡೆ, ಸೇಮ್ ಅದೇ ಬಿತ್ತು ಟ್ರಾನ್ಸ್ಲೇಷನ್. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡ್ರಿ, ಬೇಕಾದ್ರೆ ಟ್ರಾಫಿಕಿಂಗ್ ಅಂತ ಕೆಸೆ ಹಂಗೆ ಬರಿಬೋದು.
ಹ್ಯೂಮನ್
ಅಂದ್ರೆ ನಾವಿಲ್ಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಇಂಗ್ಲೀಷ್ ಬರ್ತದ ಹೊರತು ಸುಮ್ಮನೆ ಮಾತಾಡೋದ್ರಿಂದ ಇಂಗ್ಲೀಷ್ ಬರೋದಿಲ್ಲ.
ಗ್ರಾಮರ್ ಬುಕ್ ತಗೊಂಡ್ರೆ ಯೂಸ್ ಇಲ್ಲ.
ಗ್ರಾಮರ್ ಬುಕ್ ಯೂಸ್ ಇದೆ, ಬಟ್ ಟೈಮ್ ಇಲ್ಲ, ಟೈಮ್ ಇಲ್ಲ ಸರ್.
ಡಿಪೆಂಡ್ ಆಗಂಗಿಲ್ಲ,
ಈಗ ನಾವು ಬರೀ ಬರೀಬೇಕಷ್ಟೇ, ಪ್ರಾಕ್ಟೀಸ್ ಮಾಡ್ಬೇಕು, ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು. ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಹುಡುಗರು ಕೆಲವೊಬ್ರು.
ನಾನು ಕೆಲವೊಂದ್ಸರಿ ಹೇಳ್ತಿರ್ತೀನಿ, ಪ್ರಜಾವಾಣಿ ಒಂದು ಪ್ಯಾರಾ ಓದ್ಕೊಳ್ರಿ, ನಿಮ್ ಖುಷಿಗೆ ಎಷ್ಟಾದ್ಯ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡ್ರಿ, ಇಂಗ್ಲೀಷ್ ಡೆಕ್ಕನ್ ತಗೊಳ್ರಿ, ಅದನ್ನ ಕನ್ನಡ
ನೋಡ್ಕೊಂಡೆ ಬರೀ ಸರ್, ನೋಡ್ಕೊಂಡ್ ಬರೀ ಗುಣ ಆಗೋದಿಲ್ಲ. ಈಗ ಪ್ರಜಾವಾಣಿ ಗಿಜಾವಾಣಿ ಅಂದ್ರೆ ಸ್ವಲ್ಪ ಇನ್ನ ಹೈ ಲೆವೆಲ್ ಆಗಿಬಿಡಿ ಸರ್. ಈಗ ನಮ್ಗೆ SSLC book ತಗೋರಿ, ಈಸಿ ಆಗಿಬಿಡ್ತದ.
ಅದೇ ಈಸಿ ಆಗ್ಬಿಡುತ್ತೆ,
ಒಂದು 10 ಲೈನ್ ಬರೀರಿ, ಕನ್ನಡ ಬರೀರಿ, ಅದೇ ಸೇಮ್ ಇಂಗ್ಲೀಷ್ನಾಗ ಇರ್ತದ, ಕೆಳಗೆ ನೋಡಿಕೆಸ ಬರೀರಿ. ಇದು ಒಂದಿನ ಮಾಡಿದ್ರೆ ಬರಂಗಿಲ್ಲ, ಇದು 2 ತಿಂಗಳ 3 ತಿಂಗಳ ಮಾಡಿದ್ರಿ
ಪ್ರಯತ್ನ ಫಿಸಿಕಲ್ ಮುಗಿದು ರಿಟರ್ನ್ ಎಕ್ಸಾಮ್ ಬರೋದ್ರೆ ನೀವು ರೆಡಿ ಆಗ್ತೀರಾ.
ಮತ್ತೆ ಇನ್ನೊಂದೇನಂದ್ರೆ ಸರ್, ಈಗ ಅಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿರ್ತಾನೆ, ಇಲ್ಲಿ ಅಲ್ಲಿ ನಮ್ಗೆ PSIದಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾನೆ, ಆ ಪ್ಯಾರಾಗ್ರಾಫ್ನ ಎಲ್ಲ ಓದಿಕೊಂಡು ಸ್ವಂತ ವಾಕ್ಯದಾಗ ಬರೀಬೇಕು. ಪ್ರತಿಯೊಂದು ಲೈನ್ ಟು ಲೈನು, ಶಬ್ದ ಟು ಶಬ್ದ, ನಾವೇನೋ ಟ್ರಾನ್ಸ್ಲೇಷನ್ ಮಾಡ್ತೀನಿ ಕೆಲಸ ಆಗೋದಿಲ್ಲ. ನಮಗೇನಂದ್ರೆಗಿನ 10 ಲೈನ್ ಕೊಟ್ಟನಂದ್ರೆಗಿನ 10 ಲೈನ್ ಓದ್ಕೋಬೇಕು. 10 ಲೈನ್ ಎದಕ್ಕೆ ಸಂಬಂಧಪಟ್ಟಿದ್ದು ಕೊಟ್ಟನ ಸೇಮ್ ಬರೆದ್ಬಿಡೋಕೆ ಇಂಪಾರ್ಟೆಂಟ್. ಇಷ್ಟು ಇಂಪಾರ್ಟೆಂಟ್. ಕನ್ನಡ ಟು ಇಂಗ್ಲೀಷ್ ಆಗಲಿ, ಇಂಗ್ಲೀಷ್ ಟು ಕನ್ನಡ ಆಟೋಮೆಟಿಕ್ ಬರ್ತದೆ ಸರ್, ಆಟೋಮೆಟಿಕ್ ಬರ್ತದೆ.
ಇಷ್ಟು ಬರೆದ್ರೆ ಸಕ್ಸಸ್ ಕಡೆ ಬರ್ತೀವಿ.
ನಾನು ನೋಡಿನಲ್ಲ
ಅಲ್ಲಿಗೆ ಪ್ರಬಂಧ ಆಯಿತು, ಟ್ರಾನ್ಸ್ಲೇಷನ್ ಆಯಿತು. ಇನ್ನೊಂದು ಇರುತ್ತಲ್ಲ ಸರ್, ಆ box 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 precis
sir, translation ಅಷ್ಟು ಈಸಿ ಯಾವುದೇ ಇಲ್ಲ. ಇದು ಯಾವುದೋ ಪ್ರಿಸೆ ರೈಟಿಂಗ್ ಅಷ್ಟು ಈಸಿ ಯಾವುದಿಲ್ಲ.
ಪ್ರೆಸಿ. ಹ್ಞೂ ಹ್ಞೂ
ಪ್ರಿಸೆ ರೈಟಿಂಗ್ ಏನಿಲ್ಲ ಸರ್. ಏನಂತಂದ್ರೆಗಿನ ಈಗ ನಮಗೆ ಒಂದು ಕ್ವಶನ್ ಪೇಪರ್ನಾಗ ಒಂದು 60 ಲೈನ್ ಕೊಟ್ಟಿರ್ತಾನೆ.
ಹ್ಞೂ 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 ಹ್ಞೂ
ಎಕ್ಸಾಂಪಲ್ ಹೇಳಕತ್ತೆ, 60 ಲೈನ್ ಕೊಟ್ಟಿರ್ತಾನೆ.
Yes sir.
ಇಲ್ಲ ಅಂದ್ರೆ ಒಂದು 30 ಲೈನ್ ಕೊಟ್ಟಾನ ಅಂತ ಕರೆ.
ಹ್ಞೂ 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 ಹ್ಞೂ
30 ಲೈನ್ ಕೊಟ್ಟಾನ, ಯಾವುದೋ ಸ್ಟೋರಿ ಕೊಟ್ಟಾನ, ಯಾವುದೋ ರೈತರ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಸ್ಟೋರಿ ಕೊಟ್ಟಾನ ಅಂತ ಕರೆ.
ಹ್ಞೂ ಹ್ಞೂ
30 ಲೈನ್ ಐತೆ. 30 ಲೈನ್ ನಾವು 1/3 ಮಾಡ್ಬೇಕು. 30 ಲೈನ್ 1/3 ಮಾಡಿದ್ರೆ 3 ಭಾಗ ಮಾಡಿದ್ರೆ 10 ಲೈನ್ 10 ಲೈನ್ 10 ಲೈನ್ 10 ಲೈನ್ ಮಾತ್ರ ಪಿಕ್ ಮಾಡಿ ಕೇಸೆ ನಮ್ಮ ಆನ್ಸರ್ ಶೀಟ್ನಾಗ ಬರೀಬೇಕು. 10 ಲೈನ್ ಪಿಕ್ ಮಾಡ್ಬೇಕಂತಂದ್ರೆ ಪೂರ್ತಿ ಫಸ್ಟ್ ಒಂದರಿಂದ ಹಿಡಿದು 10 ಲೈನ್ ಪಿಕ್ ಮಾಡೋದಲ್ಲ, ಒಂದರಿಂದ ಹಿಡಿದು ಲಾಸ್ಟ್ ಲೈನ್ ತನಕ ಓದಿ ಆ ಸಾರಾಂಶಕ್ಕೆ ತಕ್ಕಂತೆ 10 ಲೈನ್ ಮಾತ್ರ ಇಲ್ಲಿ ಬರೀಬೇಕು.
ಹೌದೌದು.
ಇಂಪಾರ್ಟೆಂಟ್ 1/3 ಮಾಡ್ಬೇಕು. ಇಂಪಾರ್ಟೆಂಟ್ ಎಲ್ಲಿ ಹೇಳ್ರಿ, ಈ ಬಾಕ್ಸ್ನಾಗ ಬರೆಯೋದಕ್ಕೂ ಒಂದು ಕಲೆ ಸರ್.
ಹ್ಞೂ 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 ಬಾಕ್ಸ್.
ಈಗ ನೋಡ್ರಿ ಎಕ್ಸಾಂಪಲ್, ಈಗ ಈ ಭಾರತದ ಒಂದು ಬಾಕ್ಸ್ನಾಗ, ಸಂವಿಧಾನ ಇನ್ನೊಂದು ಬಾಕ್ಸ್ನಾಗ, ಜನವರಿ ಒಂದು ಬಾಕ್ಸ್ನಾಗ, 26 ರಂದು ಇನ್ನೊಂದು ಬಾಕ್ಸ್ನಾಗ, ಜಾರಿಗೆ ಬಂದಿತು.
ಹ್ಞೂ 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 ಹ್ಞೂ
ಅಂದರೆ ಬಾಕ್ಸ್ ಬಾಕ್ಸ್ ಬರೀವಾಗ 1950 ಒಂದು ಬಾಕ್ಸ್ನಾಗ. ಅಂದರೆ ಬಾಕ್ಸ್ ದಾಟಕ್ಕೆ ಹೋಗ್ಬಾರ್ದು.
ಎಸ್ ಎಸ್ ಎಸ್.
ಮತ್ತು ಇನ್ನೊಂದೇನೋ ಬಾಕ್ಸ್ ಅಲ್ಲಿ ಕಚ್ಚಿ ಪಿಚ್ಚಿ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಅಂದ್ರೆ ನೀಟಾಗಿ ಕಾಪಾಡಿರ್ಬೇಕು ಇಂಪಾರ್ಟೆಂಟ್. ಅದಕ್ಕೆ ತಕ್ಕಂತೆ ಒಂದು ಹೆಡ್ಡಿಂಗ್ ಕೊಡ್ಬೇಕು. ಈಗ ನೋಡಿ ಎಕ್ಸಾಂಪಲ್, ಯಾವ್ದಾನ ಪೇಪರ್ನಾಗ ಬಂದಿರ್ತಾರೆ ಸರ್, ಈಗ ಯಾವ್ದೊಂದು ದೊಡ್ಡದೊಂದು ಯಾವ್ದನ ಅಪಘಾತವಾಗಿದೆ, ಇಷ್ಟು ಸಾವಾಗಿದೆ ಅಂತ ದೊಡ್ಡದೊಂದು ಹೆಡ್ಲೈನ್ ಕೊಟ್ಟಿರ್ತಾನೆ. ಕೆಳಗಡೆ ನೋಡ್ರಿ ಅದಕ್ಕೆ ಸಂಬಂಧಪಟ್ಟಂತೆ ಸ್ಟೋರಿ ಇರ್ತದೆ.
ಸಾರಿ, ಹೌದೌದು.
ಅದ್ರಂಗೆ ಇಂಪಾರ್ಟೆಂಟು ನಾವು ಪ್ರಿಸೆ ರೇಟಿಂಗ್ ಬರೆದ ಮೇಲೆ ಅದಕ್ಕೆ ತಕ್ಕಂತೆ ಒಂದು ಹೆಡ್ಡಿಂಗ್ ಕೊಡ್ಬೇಕು.
ಹೆಡ್ಡಿಂಗ್ ಕೊಡಬೇಕು.
ಅದರಷ್ಟು ಈಸಿ ಯಾವುದು ಹುಡುಕಿದ್ರೂ ಸಿಗೋದಲ್ಲ, ಅಷ್ಟು ಇಂಪಾರ್ಟೆಂಟ್.
ಹ್ಞೂ
ಅಲ್ಲಿ ಗ್ರಾಮೆಟಿಕಲ್ ಕರೆಕ್ಟಾಗಿ ಮೆನ್ಷನ್ ಮಾಡಿಬಿಟ್ರಿಗಿನ ಮುಗಿದೋಯ್ತು. ನಾವು ಸ್ವಂತ ವಾಕ್ಯದಲ್ಲಿಗೂ ಬರೀಬೋದು, ಮತ್ತು ಇಲ್ಲಾಂದ್ರೆ ಅದೇ ಪದಗಳನ್ನು ತೆಗೆದಕ್ಕೆ ಸಹ ಬರೀಬೋದು.
ಹ್ಞೂ ಹ್ಞೂ
ಆದರೆ 1/3 ಮಾಡ್ಬೇಕು ಸರ್. ಅಂದರೆ 1/3 ಮಾಡ್ಬೇಕು.
1/3 ಆಗ್ಬೇಕು, ಮೂರನೇ ಒಂದು ಭಾಗ ಆಗ್ಬೇಕು.
ಈಗ ಮೂರನೇ ಒಂದು ಭಾಗ ಆಗ್ಬೇಕು.
ಹ್ಞೂ
ಈಗ ನಾನು ಎಕ್ಸಾಮ್ ಬರ್ತಿದ್ದೆ ಸರ್ 2016ರಾಗ ಇಂಟು ಸಬ್ ಇನ್ಸ್ಪೆಕ್ಟ್ರು, ಇಂಟು ಸಬ್ ಇನ್ಸ್ಪೆಕ್ಟರ್ ಕೊಡದೆ 12 ಲೈನ್ ಕೊಟ್ಟಾನ.
ಹ್ಞೂ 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 ಹ್ಞೂ
12 ಲೈನ್ ಕೊಡದೆ 12 ಲೈನ್ ಕೊಟ್ಟಾನ ಇವನು.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ಆನ್ಸರ್ ಶೀಟ್ನಲ್ಲಿ 2 ಪೇಜ್ ಅದಾವೆ, ಬಾಕ್ಸ್ ಬಾಕ್ಸ್ 2 ಪೇಜ್ ಅದಾವೆ.
ಹ್ಞೂ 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 ಹ್ಞೂ
12 ಲೈನ್ 12 ಲೈನ್ 12 ಲೈನ್ ನಾವು ಇಟ್ಟರಿಗೂ ಅರ್ಧ ಪೇಜ್ ಆಗೋದಲ್ಲ.
ಹೌದೌದು
ನಾವೇನು ಮಾಡ್ಬೇಕು ಕೇಳಿದ್ರೆ 12 ಲೈನ್ 4 ಲೈನ್ ಬರೀಬೇಕು ಇಂಪಾರ್ಟೆಂಟ್ ಇಲ್ಲಿ.
ಹೌದೌದು.
ಅದು ತಕ್ಕಂತೆ ಒಂದು ಹೆಡ್ಡಿಂಗ್ ಕೊಡ್ಬೇಕು. ಹುಡುಗರು ಏನಂತಾರ, 2 ಪೇಜ್ ತುಂಬಿಸ್ಬೇಕೇನು ಸರ್ ಅಂತಾರ. 2 ಪೇಜ್ ತುಂಬಿಸೋದು ಇಂಪಾರ್ಟೆಂಟ್ ಅಲ್ಲ, ನಮಗೇನು ಸ್ಟೋರಿ ಕೊಟ್ಟನಲ್ಲ ಆ ಸ್ಟೋರಿ ಅದ್ರ ಮೇಲೆ ಡಿಪೆಂಡ್ ಅಂತ.
ಅದರಲ್ಲಿ ಮೂರನೇ 1/3 ಥರ್ಡ್ ಆಗ್ಬೇಕು.
1/3 ಅಂತ. ಈಗ 90 ಲೈನ್ ಕೊಟ್ರೆಗಿನ 30 ಲೈನ್ ಮಾತ್ರ ಪಿಕ್ ಮಾಡಿ ಇಲ್ಲಿ ಬರೀಬೇಕು ಇಂಪಾರ್ಟೆಂಟ್.
30 ಲೈನ್.
ಇಲ್ಲ ಬರೀ 30 ಲೈನ್ ಕೊಟ್ರೆಗಿನ 10 ಲೈನ್ ಮಾತ್ರ ಪಿಕ್ ಮಾಡಿ ಇಲ್ಲಿ ಬರೀಬೇಕು. 6 ಲೈನ್ ಕೊಟ್ರೆಗಿನ ಬರೀ 2 ಲೈನ್ ಮಾತ್ರ ಬರೀಬೇಕು ಇಂಪಾರ್ಟೆಂಟ್. ಅಂದರೆ ಸ್ಟೋರಿ ಯಾವ ರೀತಿ ಕೊಟ್ಟಿರ್ತಾನ ಅದ್ರ ಮೇಲೆ ಡಿಪೆಂಡ್. ಸ್ಟೋರಿನ ಒಂದು ಸಲ 2 ಸಲ ಓದ್ಬೇಕು ಸರ್. 2 ಸಲ ಓದಿ 3 ಸಲ ಓದಿ ಕೆಸೆ ಬರೆಯಂಥ ಕೆಪಾಸಿಟಿನ ಬೆಳೆಸ್ಕೋಬೇಕು. ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಡೈಲಿ ಡೈಲಿ ಹುಡುಗರು ಮನೆ ಕುಂತ ಕೆಸೆ ಪ್ರಬಂಧ ಬರೆಯೋದು, ಟ್ರಾನ್ಸ್ಲೇಷನ್ ಮಾಡೋದು, ಪ್ರಿಸೆ ರೈಟಿಂಗ್ ಮಾಡೋದು, ಡೈಲಿ ಒಂದು 90 ನಿಮಿಷ ಇಲ್ಲಾಂದ್ರೆ ಒಂದು 2 ತಾಸು ಇದಕ್ಕೆ ಸ್ಪೆಂಡ್ ಮಾಡಬೇಕು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ. ಆಮೇಲೆ ಡೈಲಿ ಒಂದು ಅರ್ಧ ಗಂಟೆ ಮೆಂಟಲ್ ಅಬಿಲಿಟಿ ಪ್ರಾಕ್ಟೀಸ್ ಮಾಡೋದು, ಡೈಲಿ ಒಂದು ಅರ್ಧ ಗಂಟೆ ನ್ಯೂಸ್ ನೋಡೋದು. ಈ ಒಟ್ಟ ಚಟುವಟಿಕೆ ಭಾಳ ಅತ್ಯುತ್ತಮವಾಗಿರೋಕೆ ಸರ್, ಭಾಳ ಸ್ಪಾಟ್.
ಅಲ್ಲ, ನೀವೀಗ.